ಎಲ್ಲರಿಗೂ ನಮಸ್ಕಾರ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಡೆದ ಕೆ ಸೆಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಸಬ್ಜೆಕ್ಟು ರಾಜ್ಯಶಾಸ್ತ್ರ, ಪತ್ರಿಕೆ ಎರಡು. ಪ್ರಶ್ನೆ ಒಂದು, ಆಸ್ತಿ ಹಾಗೂ ಹೆಂಡಂದಿರ ಸಮತಾವಾದವನ್ನು ಕೆಳಗಿನವರಲ್ಲಿ ಯಾರು ಪ್ರತಿಪಾದಿಸಿದರು? Option A Aristotle, B Plato, C Karl Marx, D Socrates. ಉತ್ತರ ಪ್ಲೇಟೋ. ಪ್ರಶ್ನೆ ಎರಡು, ವಿದೇಶಾಂಗ ನೀತಿಯ ಭಾಗವಾಗಿ ಮಂಡಲ ಸಿದ್ಧಾಂತಕ್ಕೆ ಕೆಳಗಿನವರಲ್ಲಿ ಯಾರು ಒತ್ತು ಕೊಟ್ಟರು? Option A Kalidasa, B Kautilya, C Valmiki, D Vyasa. ಉತ್ತರ ಕೌಟಿಲ್ಯ. ಪ್ರಶ್ನೆ ಐವತ್ತ್ಮೂರು, ಲಿವಿಯಾದಾನ್ ಎಂದರೆ? ಆಪ್ಷನ್ ಒಂದು ರಾಜ್ಯದ ಸೀಮಿತ ಸಾರ್ವಭೌಮತ್ವ ಪರಮಾಧಿಕಾರ, ಎರಡನೆಯದು ರಾಜ್ಯದ ಸಂಪೂರ್ಣ ನಿರಂಕುಶ ಸಾರ್ವಭೌಮತ್ವ, ಮೂರನೇದು ಜನತಾ ಸಾರ್ವಭೌಮತ್ವ, ನಾಲ್ಕನೇದು ನಿಯೋಜಿಸಿದ ಅಧಿಕಾರ. ಉತ್ತರ ರಾಜ್ಯದ ಸಂಪೂರ್ಣ ನಿರಂಕುಶ ಸಾರ್ವಭೌಮತ್ವ. ಪ್ರಶ್ನೆ ಐವತ್ನಾಲ್ಕು, ಜನತಾ ಸಾರ್ವಭೌಮತ್ವದ ಪ್ರಮುಖ ಪ್ರತಿಪಾದಕನಾರು? Option A T N T H Green, ಎರಡನೆಯದು ಹೇಗಲ್, ಮೂರನೇದು ಹಾಬ್ಸ್, ನಾಲ್ಕನೇದು ರೂಸೋ. ಉತ್ತರ ರೂಸೋ. ಪ್ರಶ್ನೆ ಐವತ್ತೈದು, ಪ್ರಾತಿನಿಧಿಕ ಸರ್ಕಾರವನ್ನು ಕೆಳಗಿನವರಲ್ಲಿ ಯಾರು ಪ್ರತಿಪಾದಿಸಿದರು? Option A Thomas Hobbes, B Karl Marx, C Aristotle, D J S Mill. ಉತ್ತರ ಜೆ ಎಸ್ ಮಿಲ್. ಪ್ರಶ್ನೆ ಐವತ್ತಾರು, ಮ್ಯಾಕ್ಸ್ ವೆಬರ್ ಪ್ರಕಾರ ಕೆಳಗಿನವುಗಳಲ್ಲಿ ಯಾವುದು ನ್ಯಾಯಕತೆಯ ನ್ಯಾಯಬದ್ಧತೆಯ ಆಧಾರವಲ್ಲ? ಆಪ್ಷನ್ ಎ ಬಲ, ಬಿ ಆಕರ್ಷಕ ವ್ಯಕ್ತಿತ್ವ, ಸಿ ಪರಂಪರೆ, ಡಿ ಕಾಯ್ದೆ ಬದ್ಧತೆ. ಉತ್ತರ ಬಲ. ಪ್ರಶ್ನೆ ಐವತ್ತೇಳು, ವಿಶ್ವಸ್ತ ವ್ಯವಸ್ಥೆಯನ್ನು ಯಾರು ಪ್ರತಿಪಾದಿಸಿದರು? Option A Kautilya, B Gandhiji, C M N Roy, D Vivekananda. ಉತ್ತರ ಗಾಂಧೀಜಿ. ಪ್ರಶ್ನೆ ಐವತ್ತೆಂಟು, ಪ್ರತಿಯೊಂದು ರಾಜ್ಯ ತಾನು ರಕ್ಷಿಸಿದ ಹಕ್ಕು ಮುಖಾಂತರ ಪರಿಚಯಿಸಲ್ಪಡುತ್ತದೆ, ಈ ಹೇಳಿಕೆಯನ್ನು ಯಾರು ನೀಡಿದರು? Option A T H Green, B H J Laski, C John Locke, D Immanuel Kant. ಉತ್ತರ ಎಚ್ ಜೆ ಲಾಸ್ಕಿ. ಪ್ರಶ್ನೆ ಐವತ್ತೊಂಬತ್ತು, ಗ್ಯಾಬ್ರಿಯಲ್ ಆಲ್ಮಂಡ್ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ರಾಜಕೀಯ ವ್ಯವಸ್ಥೆಯ ಲಕ್ಷಣವಲ್ಲ? ಆಪ್ಷನ್ ಎ ವಿಶ್ವವ್ಯಾಪಿ ರಾಜಕೀಯ ವ್ಯವಸ್ಥೆಗಳು, ಬಿ ವಿಶ್ವವ್ಯಾಪಿ ರಾಜಕೀಯ ರಚನೆ, ಸಿ ವಿಶ್ವವ್ಯಾಪಿ ರಾಜಕೀಯ ಕಾರ್ಯಗಳು, ಸಿ ಸಾಮ್ರಾಜ್ಯಶಾಹಿತ್ವ. ಉತ್ತರ ಸಾಮ್ರಾಜ್ಯಶಾಹಿತ್ವ.
ಪ್ರಶ್ನೆ ಅರವತ್ತು, ವರ್ತನಾ ಅಧ್ಯಯನಗಳೊಂದಿಗೆ ಕೆಳಗಿನವರಲ್ಲಿ ಯಾರು ಗುರುತಿಸ ಗುರುತಿಸಿಕೊಂಡಿಲ್ಲ? Option A Harold Lasswell, B David Easton, C Robert Dahl, D Leo Strauss. ಉತ್ತರ ಲಿಯೋ ಸ್ಟ್ರಾನ್. ಪ್ರಶ್ನೆ ಅರವತ್ತೊಂದು, ಯಾವ ರಾಷ್ಟ್ರದ ಏಕಾತ್ಮಕದ ಏಕಾತ್ಮದ ಜೊತೆಗೂಡಿದ ಸಂಯುಕ್ತ ಪದ್ಧತಿಯನ್ನು ಭಾರತವು ಅನುಸರಿಸಿದೆ? Option A England, B Germany, C Nigeria, D Canada. ಉತ್ತರ ಕೆನಡಾ. ಪ್ರಶ್ನೆ ಅರವತ್ತೆರಡು, ಸಂವೈಧಾನಿಕ ಸರ್ಕಾರವನ್ನು ಇಂಗ್ಲೆಂಡ್ ಯಾವಾಗ ಪಡೆಯಿತು? ಆಪ್ಷನ್ ಎ ಹದಿನೆಂಟನೇ ಶತಮಾನದ ಕೊನೆ, ಬಿ ಪ್ರಸ್ತುತ ಶತಮಾನದ ಆರಂಭದಲ್ಲಿ, ಸಿ ಹತ್ತೊಂಬತ್ತನೆಯ ಶತಮಾನದ ಮುಕ್ತಾಯದಲ್ಲಿ, ಡಿ ಹದಿನೇಳನೆಯ ಶತಮಾನದ ಮುಕ್ತಾಯದಲ್ಲಿ. ಉತ್ತರ ಹದಿನೇಳನೆಯ ಶತಮಾನದ ಮುಕ್ತಾಯದಲ್ಲಿ. ಪ್ರಶ್ನೆ ಅರವತ್ತ್ಮೂರು, ಅಮೆರಿಕದ ಸೆನೆಟ್ ರಾಜ್ಯಗಳ ಪ್ರಾತಿನಿಧ್ಯವನ್ನು ಯಾವ ರೀತಿ ಪಡೆಯುತ್ತದೆ? ಅಮೆರಿಕದ ಸೆನೆಟಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯತೆಯ ಆಧಾರವು ಆಪ್ಷನ್ ಎ ಜನಸಂಖ್ಯೆ, ಬಿ ಪ್ರದೇಶ, ಸಿ ಆಸ್ತಿ, ಡಿ ಸಮಾನತೆ. ಉತ್ತರ ಸಮಾನತೆ. ಪ್ರಶ್ನೆ ಅರವತ್ತ್ನಾಲ್ಕು, ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಶೇಷಾಧಿಕಾರಿಗಳನ್ನು ಹೊಂದಿರುವುದು? ಆಪ್ಷನ್ ಎ ಕ್ಯಾಂಟನಲ್ ಸರ್ಕಾರ, ಬಿ ಸಂಯುಕ್ತ ಸರ್ಕಾರ, ಸಿ ಸಂಯುಕ್ತ ಸರ್ಕಾರ ಹಾಗೂ ಕ್ಯಾಂಟನಲ್ ಸರ್ಕಾರ, ಡಿ ಕೇಂದ್ರ ಸರ್ಕಾರ. ಉತ್ತರ ಕ್ಯಾಂಟನಲ್ ಸರ್ಕಾರ. ಪ್ರಶ್ನೆ ಅರವತ್ತೈದು, ಸ್ವಿಟ್ಜರ್ಲ್ಯಾಂಡ್ನ ಫೆಡರಲ್ ಮಂಡಳಿಯ ಅಧಿಕಾರಾವಧಿ? ಆಪ್ಷನ್ ಎ ನಾಲ್ಕು ವರ್ಷಗಳು, ಬಿ ಐದು ವರ್ಷಗಳು, ಸಿ ಮೂರು ವರ್ಷಗಳು, ಡಿ ಎರಡು ವರ್ಷಗಳು. ಉತ್ತರ ನಾಲ್ಕು ವರ್ಷಗಳು. ಪ್ರಶ್ನೆ ಅರವತ್ತಾರು, ರಾಜ್ಯಸಭಾ ಸದಸ್ಯರು ಎಷ್ಟು ವರ್ಷಗಳ ಅವಧಿಗೆ ಆಯ್ಕೆಯಾಗುತ್ತಾರೆ? ಆಪ್ಷನ್ ಎ ನಾಲ್ಕು ವರ್ಷಗಳು, ಬಿ ಐದು ವರ್ಷಗಳು, ಸಿ ಮೂರು ವರ್ಷಗಳು, ಡಿ ಆರು ವರ್ಷಗಳು. ಉತ್ತರ ಆರು ವರ್ಷಗಳು. ಪ್ರಶ್ನೆ ಅರವತ್ತೇಳು, ಕೆ ಸಿ ವೀಲ್ ವೀರ್ ಪ್ರಕಾರ ಸಂಯುಕ್ತತೆ ಎಂದರೆ? ಆಪ್ಷನ್ ಎ ಎರಡು ವಿಧಗಳ ಸರ್ಕಾರಗಳು, ಬಿ ತಮ್ಮ ನಿರ್ದಿಷ್ಟಪಡಿಸಿದ ಕ್ಷೇತ್ರಗಳಲ್ಲಿ ಸಮಾನ ಮತ್ತು ಸ್ವತಂತ್ರವಾದ ಎರಡು ವಿಧವಾದ ಸರ್ಕಾರಗಳು, ಸಿ ಅಸಮಾನ ಹಾಗೂ ಸ್ವತಂತ್ರವಲ್ಲದ ಎರಡು ವಿಧಗಳ ಸರ್ಕಾರಗಳು, ಡಿ ಮೇಲಿನವುಗಳಲ್ಲಿ ಯಾವುದೂ ಇಲ್ಲ. ಉತ್ತರ ತಮ್ಮ ನಿರ್ದಿಷ್ಟಪಡಿಸಿದ ಕ್ಷೇತ್ರಗಳಲ್ಲಿ ಸಮಾನ ಮತ್ತು ಸ್ವತಂತ್ರವಾದ ಎರಡು ವಿಧವಾದ ಸರ್ಕಾರಗಳು. ಪ್ರಶ್ನೆ ಅರವತ್ತೆಂಟು, ಭಾರತದ ಉಪರಾಷ್ಟ್ರಪತಿಯನ್ನು ಯಾರು ಆಯ್ಕೆ ಮಾಡುತ್ತಾರೆ? ಆಪ್ಷನ್ ಎ ಲೋಕಸಭೆಯ ಸದಸ್ಯರು, ಬಿ ಸಂಸತ್ ಸದಸ್ಯರು ಹಾಗೂ ರಾಜ್ಯ ಶಾಸಕಾಂಗದ ಸದಸ್ಯರು, ಸಿ ರಾಜ್ಯ ಶಾಸಕಾಂಗದ ಸದಸ್ಯರು, ಡಿ ಸಂಸತ್ ಸದಸ್ಯರು. ಉತ್ತರ ಸಂಸತ್ ಸದಸ್ಯರು.
ಪ್ರಶ್ನೆ ಅರವತ್ತೊಂಬತ್ತು, ಭಾರತದಲ್ಲಿ ಲೋಕಸಭೆಯ ಸಭೆಗಳ ಅಧಿವೇಶನಗಳ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ? ಆಪ್ಷನ್ ಎ ಹಿರಿಯ ಕ್ಯಾಬಿನೆಟ್ ಸಚಿವ, ಬಿ ಉಪರಾಷ್ಟ್ರಪತಿ, ಸಿ ಪ್ರಧಾನಮಂತ್ರಿ, ಡಿ ಲೋಕಸಭಾ ಸಭಾಧ್ಯಕ್ಷರು. ಉತ್ತರ ಲೋಕಸಭಾಧ್ಯಕ್ಷರು. ಪ್ರಶ್ನೆ ಎಪ್ಪತ್ತು, ತಡೆಯುವಿಕೆಗಳು ಮತ್ತು ಸಮತೋಲನಗಳ ಸಿದ್ಧಾಂತ ಯಾವ ರಾಷ್ಟ್ರದ ಸಂವಿಧಾನದ ವಿಶಿಷ್ಟ ಲಕ್ಷಣವಾಗಿದೆ? ಆಪ್ಷನ್ ಎ ಫ್ರೆಂಚ್ ಸಂವಿಧಾನ, ಬಿ ಸ್ವಿಸ್ ಸಂವಿಧಾನ, ಸಿ ಅಮೆರಿಕ ಸಂವಿಧಾನ, ಡಿ ಸ್ವಿಸ್ ಸಂವಿಧಾನ. ಉತ್ತರ ಅಮೆರಿಕ ಸಂವಿಧಾನ. ಪ್ರಶ್ನೆ ಎಪ್ಪತ್ತೊಂದು, ರಾಜಕಾರಣ ಆಡಳಿತ ದ್ವಿವಿಧತೆಯನ್ನು ಪ್ರಥಮವಾಗಿ ಪ್ರಚಾರಗೊಳಿಸಿದವರು? Option A Roosevelt, B Churchill, C Woodrow Wilson, D ಮೇಲಿನವರಾರೂ ಅಲ್ಲ. ಉತ್ತರ ವುಡ್ರೋ ವಿಲ್ಸನ್. ಪ್ರಶ್ನೆ ಎಪ್ಪತ್ತೆರಡು, ಇಲಾಖೆಯ ಕೆಳಗಿನ ತಳಹದಿಯ ಮೇಲೆ ಸಂಘಟಿಸಲ್ಪಟ್ಟಿರುತ್ತದೆ. ಆಪ್ಷನ್ ಎ ಕಾರ್ಯನಿರ್ವಾಹಕ, ಸಿಬ್ಬಂದಿ ಮತ್ತು ಸಹಾಯಕ, ಕಾರ್ಯಕಾರಿ ಸಲಹಾಕ ಸಲಹಾತ್ಮಕ ಮತ್ತು ಸಹಾಯಕ, ಬಿ ಜನ, ವಸ್ತು ಮತ್ತು ವಿಧಾನ, ಸಿ ಉದ್ದೇಶ, ವಿಧಾನ, ಪ್ರಕ್ರಿ ಪ್ರಕ್ರಿಯೆ, ಕೌಶಲ್ಯ, ವ್ಯಕ್ತಿಗಳು, ಫಲಾನುಭವಿಗಳು ಮತ್ತು ಸ್ಥಾನ ಭೌಗೋಳಿಕ ಪ್ರದೇಶದ. ಡಿ ಮೇಲಿನಾವುವೂ ಅಲ್ಲ. ಉತ್ತರ ಉದ್ದೇಶ, ವಿಧಾನ, ಪ್ರಕ್ರಿಯೆ, ಕೌಶಲ್ಯ, ವ್ಯಕ್ತಿಗಳು, ಫಲಾನುಭವಿಗಳು ಮತ್ತು ಸ್ಥಾನ ಭೌಗೋಳಿಕ ಪ್ರದೇಶ. ಪ್ರಶ್ನೆ ಎಪ್ಪತ್ತ್ಮೂರು, ನಿಯಂತ್ರಣ ಕ್ಷೇತ್ರ ವ್ಯಾಪ್ ವ್ಯಾಪನೆ ಎಂದರೆ? ಆಪ್ಷನ್ ಎ ಕ್ಷೇತ್ರದ ನಿಯಂತ್ರಣ, ಬಿ ನಿಯಂತ್ರಿಸಲ್ಪಡುವ ವ್ಯಕ್ತಿಗಳ ಸಂಖ್ಯೆ, ನಿಯಂತ್ರಿಸಬೇಕಾಗುವ ಹಲವಾರು ವ್ಯಕ್ತಿಗಳು, ಸಿ ಉದ್ಯಮದ ನಿಯಂತ್ರಣ, ಡಿ ಮೇಲಿನಾವುವೂ ಅಲ್ಲ. ಉತ್ತರ ನಿಯಂತ್ರಿಸಲ್ಪಡುವ ವ್ಯಕ್ತಿಗಳ ಸಂಖ್ಯೆ, ನಿಯಂತ್ರಿಸಬೇಕಾಗುವ ಹಲವಾರು ವ್ಯಕ್ತಿಗಳು. ಪ್ರಶ್ನೆ ಎಪ್ಪತ್ನಾಲ್ಕು, ಮ್ಯಾಕ್ಸ್ ವೆಬರ್ನ ಪ್ರಕಾರ ನೌಕರಶಾಹಿಯ ಮುಖ್ಯ ಲಕ್ಷಣವು? ಆಪ್ಷನ್ ಎ ಅಧಿಕಾರ, ಬಿ ಶಕ್ತಿ, ಸಿ ಜವಾಬ್ದಾರಿ, ಡಿ ಅಧಿಕಾರ ಕ್ಷೇತ್ರ. ಉತ್ತರ ಅಧಿಕಾರ ಕ್ಷೇತ್ರ. ಪ್ರಶ್ನೆ ಎಪ್ಪತ್ತೈದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯ ಸ್ಥಳ? ಆಪ್ಷನ್ ಎ ಹೊಸದಿಲ್ಲಿ, B Mumbai, C Mussoorie, D Hyderabad. ಉತ್ತರ ಮುಸೋರಿ. ಪ್ರಶ್ನೆ ಎಪ್ಪತ್ತಾರು, ಅಭಿವೃದ್ಧಿಯ ಪರಿಕಲ್ಪನೆ. ಆಪ್ಷನ್ ಎ ಏಕ ಪರಿಕಲ್ಪನೆ, ಬಿ ದ್ವಿಪರಿಕಲ್ಪನೆ, ಸಿ ಬಹು ಪರಿಕಲ್ಪನೆ, ಡಿ ಮೇಲಿನ ಯಾವುದೂ ಅಲ್ಲ. ಉತ್ತರ ಬಹು ಪರಿಕಲ್ಪನೆ. ಪ್ರಶ್ನೆ ಎಪ್ಪತ್ತೇಳು, ಕಾರ್ಯನಿರ್ವಾಹಕ ಕಾರ್ಯಕಾರಿ ಅಂಗವು? ಆಪ್ಷನ್ ಎ ಸೇವೆ ಮಾಡುವುದು, ಬಿ ಸಹಾಯ ಮಾಡುವುದು, ಸಿ ಉಪದೇಶಿಸುವುದು, ಸಲಹೆ ನೀಡುವುದು, ಡಿ ಆಜ್ಞಾಪಿಸುವುದು. ಉತ್ತರ ಸೇವೆ ಮಾಡುವುದು. ಪ್ರಶ್ನೆ, ಮನೋಸ್ಥೈರ್ಯವು ಸಂಬಂಧಿಸಿರುವುದು? ಆಪ್ಷನ್ ಎ ನೀತಿಗೆ, ಬಿ ಶೀಲಕ್ಕೆ, ಸಿ ಆರೋಗ್ಯಕರ ಮನಸ್ಸಿಗೆ, ಡಿ ಮೇಲಿನ ಯಾವುದಕ್ಕೂ ಅಲ್ಲ. ಉತ್ತರ ಆರೋಗ್ಯಕರ ಮನಸ್ಸಿಗೆ. ಪ್ರಶ್ನೆ ಎಪ್ಪತ್ತೊಂಬತ್ತು, ಲೋಕಾಯುಕ್ತರ ಸ್ಥಾನವು ಕೆಳಗಿನದಕ್ಕೆ ಸಮ ಸಮನಾಗಿದೆ. ಆಪ್ಷನ್ ಎ ವರಿಷ್ಠ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶನಿಗೆ, ಬಿ ಶ್ರೇಷ್ಠ ಉಚ್ಚ ನ್ಯಾಯಾಲಯದ ಮತ್ತು ನ್ಯಾಯಾಧೀಶನಿಗೆ, ಸಿ ಲೋಕಸಭಾ ಸಭಾಧ್ಯಕ್ಷನಿಗೆ, ಡಿ ಭಾರತದ ಉಪರಾಷ್ಟ್ರಪತಿಗೆ. ಉತ್ತರ ಲೋಕಸಭಾಧ್ಯಕ್ಷನಿಗೆ. ಪ್ರಶ್ನೆ ಎಂಬತ್ತು, ಭಾರತದಲ್ಲಿ ಸ್ಥಳೀಯ ಸ್ವ ಸರ್ಕಾರವನ್ನು ಜಾರಿಗೆ ತಂದವರು? Option A Warren Hastings, B Lord Wellesley, C Lord Ripon, D ಮೇಲಿನವರಾರೂ ಅಲ್ಲ. ಉತ್ತರ ಲಾರ್ಡ್ ರಿಪ್ಪನ್. ಪ್ರಶ್ನೆ ಎಂಬತ್ತೊಂದು, ಕೆಳಗಿನವರಲ್ಲಿ ಯಾರು ನಿರ್ಣಯ ತೆಗೆದುಕೊಳ್ಳುವ ಸಿದ್ಧಾಂತವನ್ನು ಬೆಳೆಸಿದವರು? Option A Graham T Ellison, B George Liska, C John A Hobson, D Hedley Bull. ಉತ್ತರ ಗ್ರಹಾಂ ಟಿ ಎಲಿಸನ್. ಪ್ರಶ್ನೆ ಎಂಬತ್ತೆರಡು, ಕೆಳಗಿನವರಲ್ಲಿ ಯಾರು ಸಾಮ್ರಾಜ್ಯಶಾಹಿತ್ವ ಮತ್ತು ಯುದ್ಧದ ಆರ್ಥಿಕ ಸಿದ್ಧಾಂತದೊಂದಿಗೆ ಸಂಬಂಧ ಹೊಂದಿದ್ದಾರೆ? Option A Richard Snyder, B Karl Marx, C James N Rosenau, D David J Singer. ಉತ್ತರ ಕಾರ್ಲ್ ಮಾರ್ಕ್ಸ್. ಪ್ರಶ್ನೆ ಎಂಬತ್ಮೂರು, ಸಮತೋಲನ ಸಿದ್ಧಾಂತವನ್ನು ಬೆಳೆಸಿದವರು? Option A Hans J Morgenthau, B B Quincy Wright, C George Liska, D Burton Sapin. ಉತ್ತರ ಜಾರ್ಜ್ ಲಿಸ್ಕಾ. ಪ್ರಶ್ನೆ ಎಂಬತ್ನಾಲ್ಕು, ಕೆಳಗಿನವರಲ್ಲಿ ಯಾರು ವಾಸ್ತವಿಕ ವಾಸ್ತವಿಕತಾ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರು? Option A Aldous Huxley, B Woodrow Wilson, C Hans J Morgenthau, D Stanley Hoffmann. ಉತ್ತರ ಹ್ಯಾನ್ಸ್ ಜೆ ಮಾರ್ಗೆಂಥೋ. ಪ್ರಶ್ನೆ ಎಂಬತ್ತಾರು, ಶೀತಲ ಯುದ್ಧದ ಮುಕ್ತಾಯದ ನಂತರದ ಅವಧಿಯ ಲಕ್ಷಣವು? ಆಪ್ಷನ್ ಎ ವರ್ಗ ಯುದ್ಧ, ಬಿ ಜಾತಿ ಯುದ್ಧ, ಸಿ ಧಾರ್ಮಿಕ ಸಂಘರ್ಷಣೆಗಳು, ಡಿ ಜನಾಂಗೀಯ ಘರ್ಷಣೆಗಳು. ಉತ್ತರ ಜನಾಂಗೀಯ ಘರ್ಷಣೆಗಳು. ಪ್ರಶ್ನೆ ಎಂಬತ್ತೇಳು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾಗಿ ಬಗೆಹರಿಸುವ ವಿಧಾನವಾಗಿ ರಾಜಿ ಒಪ್ಪಂದವು? ಆಪ್ಷನ್ ಎ ನಿರ್ಧರಿಸುತ್ತದೆ, ಬಿ ಶಿಫಾರಸು, ಸಿ ತೀರ್ಮಾನಿಸುತ್ತದೆ, ಡಿ ಮೇಲಿನವುಯಾವುದೂ ಅಲ್ಲ. ಉತ್ತರ ಶಿಫಾರಸು. ಪ್ರಶ್ನೆ ಎಂಬತ್ತೆಂಟು, ಅಲಿಪ್ತ ಆಂದೋಲನ ಪ್ರಾರಂಭಿಸುವಲ್ಲಿ ಕೆಳಗಿನ ಯಾವ ಗುಂಪಿನ ನಾಯಕರು ಕಾರಣೀಭೂತರಾಗಿದ್ದಾರೆ? ಆಪ್ಷನ್ ಎ ಜವಾಹರಲಾಲ್ ನೆಹರು ಮತ್ತು ಸ್ಟಾಲಿನ್, ಬಿ ಜವಾಹರಲಾಲ್ ನೆಹರು, ನಾಸಿರ್ ಮತ್ತು ಟಿಟೋ, ಸಿ ಶ್ರೀಮತಿ ಇಂದಿರಾ ಗಾಂಧಿ ಮತ್ತು ಬ್ರೆಜ್ನೆವ್, ಡಿ ಮಹಾತ್ಮ ಗಾಂಧಿ ಮತ್ತು ಮಾವೋ. ಉತ್ತರ ಜವಾಹರಲಾಲ್ ನೆಹರು, ನಾಸಿರ್ ಮತ್ತು ಟಿಟೋ.
ಪ್ರಶ್ನೆ ಎಂಬತ್ತೊಂಬತ್ತು, ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ ಸಮ್ಮೇಳನದಲ್ಲಿ ಸಂಯುಕ್ತ ರಾಷ್ಟ್ರ ಸಂಘದ ವಿಶ್ವಸಂಸ್ಥೆಯ ಪ್ರಣಾಳಿಕೆಗೆ ರುಜು ಹಾಕಿದ ಮೂಲ ಸದಸ್ಯರ ಸಂಖ್ಯೆ? ಆಪ್ಷನ್ ಎ ನಲವತ್ತ್ಮೂರು, ಬಿ ನಲವತ್ತಾರು, ಸಿ ಐವತ್ನಾಲ್ಕು, ಡಿ ಐವತ್ತೊಂದು. ಉತ್ತರ ಐವತ್ತೊಂದು. ಪ್ರಶ್ನೆ ತೊಂಬತ್ತು, ಹೆಡ್ಲಿ ಬುಲರ್ ಪ್ರಕಾರ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಸಾಂಪ್ರದಾಯಿಕ ಮಾರ್ಗದ ಮೂಲವು? ಆಪ್ಷನ್ ಎ ತತ್ವಶಾಸ್ತ್ರ, ಇತಿಹಾಸ ಮತ್ತು ಕಾನೂನು, ಬಿ ಅರ್ಥಶಾಸ್ತ್ರ ಮತ್ತು ಇತಿಹಾಸ, ಸಿ ಇತಿಹಾಸ ಮತ್ತು ಸಮಾಜಶಾಸ್ತ್ರ, ಡಿ ಭೂಗೋಳಶಾಸ್ತ್ರ, ಕಾನೂನು ಮತ್ತು ಇತಿಹಾಸ. ಉತ್ತರ ತತ್ವಶಾಸ್ತ್ರ, ಇತಿಹಾಸ ಮತ್ತು ಕಾನೂನು. ಪ್ರಶ್ನೆ ತೊಂಬತ್ತೊಂದು, ಕೆಳಗಿನವುಗಳಲ್ಲಿ ಯಾವುದು ಅವೈಜ್ಞಾನಿಕ ಜ್ಞಾನ? ಆಪ್ಷನ್ ಎ ಕಟ್ಟುಕತೆ, ಬಿ ಆದರ್ಶವಲ್ಲದ, ಸಿ ವರ್ಗಾಯಿಸಲ್ಪಡುವ, ಡಿ ಪ್ರಯೋಗಾತ್ಮಕ ಪ್ರಮಾಣೀಕರಿಸುವುದು. ಉತ್ತರ ಕಟ್ಟುಕತೆ. ಪ್ರಶ್ನೆ ತೊಂಬತ್ತೆರಡು, ಸಿದ್ಧಾಂತವೆಂದರೆ? ಆಪ್ಷನ್ ಎ ಜ್ಞಾನವನ್ನು ಸಂಘಟಿಸಿ, ವಿವರಿಸಿ ಮತ್ತು ಭವಿಷ್ಯದಲ್ಲಾಗುವುದನ್ನು ವಿವರಿಸುವ ಹೇಳಿಕೆ ಅಥವಾ ಹೇಳಿಕೆಗಳು, ಬಿ ಕಲ್ಪಿಸುವುದು, ಊಹಾಪೋಹ, ಸಿ ವಾಸ್ತವಿಕಾಂಶದ ಬಗೆಗೆ ತರ್ಕವನ್ನು ಪೂರೈಸುವ ಹೇಳಿಕೆ, ಇಂದ್ರಿಯಗೋಚರ ವಿಷಯದ ಬಗ್ಗೆ ಒಂದು ಕಾರಣವನ್ನು ತಿಳಿಸುವ ಒಂದು ನಿರೂಪಣೆ ಅಥವಾ ಹೇಳಿಕೆ, ಡಿ ಸಾಮಾನ್ಯ ಜ್ಞಾನವನ್ನು ತಿಳಿಸುವುದು. ಉತ್ತರ ಜ್ಞಾನವನ್ನು ಸಂಘಟಿಸಿ, ವಿವರಿಸಿ ಮತ್ತು ಭವಿಷ್ಯದಲ್ಲಾಗುವುದನ್ನು ವಿವರಿಸುವ ಹೇಳಿಕೆ ಅಥವಾ ಹೇಳಿಕೆಗಳು. ಪ್ರಶ್ನೆ ತೊಂಬತ್ನಾಲ್ಕು, ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಪೂರ್ವ ಸಿದ್ಧಾಂತ? ಆಪ್ಷನ್ ಎ ಐತಿಹಾಸಿಕ ಪೂರ್ವ ಸಿದ್ಧಾಂತ, ಬಿ ಆಕಸ್ಮಿಕ ಪೂರ್ವ ಸಿದ್ಧಾಂತ, ಸಿ ವರ್ತನವಾದ ಪೂರ್ವ ಸಿದ್ಧಾಂತ, ಡಿ ಕಾರಣ ಪೂರ್ವ ಸಿದ್ಧಾಂತ. ಉತ್ತರ ಕಾರಣ ಪೂರ್ವ ಸಿದ್ಧಾಂತ. ಪ್ರಶ್ನೆ ತೊಂಬತ್ತೈದು, ಕೆಳಗಿನವುಗಳಲ್ಲಿ ಯಾವುದು ಮಾಹಿತಿಯ ವಿಶ್ಲೇಷಣೆಯ ಪ್ರಕಾರವಲ್ಲ? ಆಪ್ಷನ್ ಎ ಒಂದು ಅಂಶ ಮಾಹಿತಿಯ ವಿಶ್ಲೇಷಣೆ, ಬಿ ಎರಡು ಅಂಶ ಮಾಹಿತಿಯ ವಿಶ್ಲೇಷಣೆ, ಸಿ ಸಂಶೋಧನೆಯ ವಿನ್ಯಾಸದ ವಿಶ್ಲೇಷಣೆ, ಡಿ ಅನೇಕ ಅಂಶ ಮಾಹಿತಿಯ ವಿಶ್ಲೇಷಣೆ. ಉತ್ತರ ಸಂಶೋಧನೆಯ ವಿನ್ಯಾಸದ ವಿಶ್ಲೇಷಣೆ. ಪ್ರಶ್ನೆ ತೊಂಬತ್ತಾರು, ಸಂಶೋಧನೆಯ ವರದಿಯು? ಆಪ್ಷನ್ ಎ ಸಂಶೋಧನೆಯ ವಿಷಯದಲ್ಲಿ ಎತ್ತಿದ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಲು ಪ್ರಯತ್ನಿಸುತ್ತದೆ, ಬಿ ಸಂಶೋಧನೆಯ ವಿಷಯದಲ್ಲಿ ಯಾವ ಪ್ರಶ್ನೆಗಳಲ್ಲಿ ಕೆಲವಕ್ಕೆ ಮಾತ್ರ ಉತ್ತರಿಸುತ್ತದೆ, ಸಿ ಸಂಶೋಧನೆಯ ವಿಷಯದಲ್ಲಿ ಎತ್ತಿದ ಪ್ರಶ್ನೆಗಳಲ್ಲಿ ಕೆಲವಕ್ಕೆ ಮಾತ್ರ ಉತ್ತರಿಸುತ್ತದೆ, ಡಿ ಮೇಲಿನವುಗಳಲ್ಲಿ ಯಾವುದು ಸತ್ಯವಲ್ಲ. ಉತ್ತರ ಸಂಶೋಧನೆಯ ವಿಷಯದಲ್ಲಿ ಎತ್ತಿದ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಲು ಪ್ರಯತ್ನಿಸುತ್ತದೆ.
ಪ್ರಶ್ನೆ ತೊಂಬತ್ತೇಳು, ಸಾಮಾನ್ಯತೆಯಿಂದ ವಿಶೇಷತೆಯೆಡೆಗೆ ಅಂದರೆ ಸಾಮಾನ್ಯತೆಗೊಳಿಸುವುದು ನಿಗಮ ಕೆಳಗಿನದರಿಂದ ಸಾಮಾನ್ಯೀಕರಣಗಳನ್ನು ನಿರೂಪಿಸುವ ಪ್ರಕ್ರಿಯೆಯಾಗಿದೆ. ಆಪ್ಷನ್ ಎ ವಿಶೇಷತೆಯಿಂದ ನಿರ್ದಿಷ್ಟತೆಯಿಂದ ಸಾಮಾನ್ಯತೆಯೆಡೆಗೆ, ಬಿ ಸಾಮಾನ್ಯತೆಯಿಂದ ವಿಶೇಷತೆಯೆಡೆಗೆ ನಿರ್ದಿಷ್ಟತೆಯೆಡೆಗೆ, ಸಿ ಅಣುವಿನಿಂದ ಮಹಾಗಾತ್ರದೆಡೆಗೆ, ಸೂಕ್ಷ್ಮದಿಂದ ಸಮಗ್ರತೆಯೆಡೆಗೆ, ಡಿ ಮೇಲಿನ ಯಾವುದೂ ಅಲ್ಲ. ಉತ್ತರ ಸಾಮಾನ್ಯತೆಯಿಂದ ವಿಶೇಷತೆಯೆಡೆಗೆ ನಿರ್ದಿಷ್ಟತೆಯೆಡೆಗೆ. ಪ್ರಶ್ನೆ ತೊಂಬತ್ತೆಂಟು, ಸಂಶೋಧನೆಯಲ್ಲಿ ವಸ್ತುನಿಷ್ಠತೆ ಎಂದರೆ? ಆಪ್ಷನ್ ಎ ವೈಯಕ್ತಿಕ ನಿರ್ಣಯ, ಬಿ ನೈತಿಕ ನಿರ್ಣಯ, ಸಿ ಕಾನೂನಾತ್ಮಕ ನಿರ್ಣಯ, ಡಿ ನಿಷ್ಪಕ್ಷಪಾತದವಾದ ನಿರ್ಣಯ. ಉತ್ತರ ನಿಷ್ಪಕ್ಷಪಾತದವಾದ ನಿರ್ಣಯ. ಪ್ರಶ್ನೆ ತೊಂಬತ್ತೊಂಬತ್ತು, ಪ್ರಶ್ನೆಗಳ ಯಾದಿಯನ್ನು ಅಂಚೆಯ ಮುಖಾಂತರ ಕಳುಹಿಸಿಕೊಟ್ಟಾಗ ಅದಕ್ಕೆ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಪ್ರಶ್ನಾವಳಿ, ಬಿ ಶೆಡ್ಯೂಲ್, ಸಿ ಅನೌಪಚಾರಿಕ ಸಂದರ್ಶನ, ಡಿ ಮೇಲಿನ ಯಾವುದೂ ಅಲ್ಲ ಇಲ್ಲ. ಉತ್ತರ ಪ್ರಶ್ನಾವಳಿ. ಪ್ರಶ್ನೆ ನೂರು, ಯಾವ ಅಂಶವು ಛಲವು ಚಲಕವು ಛಲವು ಅನುಪಾತ ಚಲಕವು ಮತ್ತೊಂದು ಅಂಶದ ಮೇಲೆ ಪರಿಣಾಮ ಬೀರುತ್ತದೆಯೋ ಅದು ಈ ರೀತಿಯಾಗಿ ಪ್ರಚಲಿತವಿದೆ. ಆಪ್ಷನ್ ಎ ಅವಲಂಬಿತ ಅಂಶ, ಬಿ ಪೂರ್ವಭಾವಿ ಅಂಶ, ಸಿ ಸ್ವತಂತ್ರ ಅಂಶ, ಚಲಕವು ಅನುಪಾತ ಛಲವು ಅನುಪಾತ ಚಲಕವು, ಡಿ ಮಧ್ಯದಲ್ಲಿ ಬರುವ ಅಂಶ. ಉತ್ತರ ಸ್ವತಂತ್ರ ಅಂಶ, ಛಲವು ಅನುಪಾತ ಚಲಕವು. Thank you.